ಬೆಲೆ ಇದೆ. ಹೀಗಾಗಿ ಇವತ್ತು ನೀವು ಆ ಸ್ಥಾನದಲ್ಲಿ ಹೋಗುವಂತ ಇದ್ದೀರಿ. ಈ ಭಾಗ ಮಾಡಿದೆ. ಈಗ ನಿಮ್ಮ ಅತ್ಯಂತ ಮಹತ್ವದ ಪ್ರಾಥಮಿಕ ಹಂತ ಪ್ರೌಢಶಾಲೆ ಮುಗಿದ ಮೇಲೆ ಏನ್ ಪದವಿ ಪೂರ್ವ ಶಿಕ್ಷಣಕ್ಕೆ ನೀವು ನೀವೆಲ್ಲ ಆಲೋಚನೆಯಲ್ಲಿ ಇರ್ತೀರಿ. ಬಹಳ ಇವತ್ತು ಗೊಂದಲದಲ್ಲಿ ಇರ್ತೀರಿ. ನಮ್ಮ ನಾಡಿನ ದೊಡ್ಡ ಮಟ್ಟದಲ್ಲಿ ಬೆಳೆಯೋರಿದ್ದೀರಿ. ಇವತ್ತು ಈಗಾಗಲೇ ನಾವು ನೋಡಿದೀವಿ ಅಂತ ಹೇಳಿದ್ರೆ, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಡೀ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲೇ ಎಲ್ಲಕ್ಕಿಂತ ಹೆಚ್ಚಿನ ಒಂದು ಮಾನವ ಸಂಪನ್ಮೂಲ ಯಾವುದಾದ್ರೂ ದೇಶದಲ್ಲಿ ಇದ್ರೆ ಅದು ಭಾರತ ದೇಶದಲ್ಲಿದೆ ಅಂತ ನಾವೆಲ್ಲ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಇವತ್ತು ಯಾರು ಮುಂದುವರೆದ ರಾಷ್ಟ್ರಗಳು ನಮ್ಮ ಕಡೆ ನೋಡ್ತಾ ಇದ್ದಾರೆ. ಯಾಕೆ? ನಮ್ಮಲ್ಲಿ ಬಹಳ ಏನ್ ಸಂಪತ್ತಿದೆ ಮತ್ತೊಂದಿದೆ ಅಂತಲ್ಲ, ನಮ್ಮಲ್ಲಿರುವಂತ ಮಾನವ ಸಂಪನ್ಮೂಲ. ನಮ್ಮಲ್ಲಿ ಇಂಜಿನಿಯರ್ ಇದ್ದಾರೆ, ಡಾಕ್ಟರ್ ಇದ್ದಾರೆ, ಪರಿಣಿತರಿದ್ದಾರೆ. ಇಲ್ಲಿನ ಪೊಲೀಸ್ ಆಯುಕ್ತರಾದಂತಹ ಶರಣಪ್ಪ ಅವರೇ, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀನಿವಾಸ, vijayavani ಸಿಬ್ಬಂದಿಯವರ ವರ್ಗದವರೇ, ಎಲ್ಲ ಶಿಕ್ಷಣ ಸಂಸ್ಥೆಯ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ, ಸಹೋದರ ಸಹೋದರಿಯರೇ, ಮಾಡಿದಂತ ಎಜುಕೇಶನ್ ಇಂದಿನ ಮಕ್ಕಳೇ ನಮ್ಮ ದೇಶದ ಆಸ್ತಿ, ನಮ್ಮ ಸಂಪತ್ತು ಯಾರಪ್ಪ ಅಂತ ಹೇಳಿದ್ರೆ ವಿದ್ಯೆ ಕೊಡಬೇಕು. ವಿದ್ಯೆ ಜೊತೆಯಲ್ಲಿ ಬುದ್ಧಿನೂ ಹೇಳ್ಬೇಕಾಗ್ತದೆ, ಬುದ್ಧಿ ಜೊತೆಯಲ್ಲಿ ಒಳ್ಳೆ ಸಂಸ್ಕಾರ ಕೊಡ್ಬೇಕಾಗ್ತದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವೆಲ್ಲ ಹಿಂದುಳಿದ ಪ್ರದೇಶ ಅಂತ ಹೇಳಿ ಬಹಳಷ್ಟು ಸಲ ನಮ್ಮಲ್ಲಿ ಯಾವ ಶಾಲೆಗಳಿರಲಿಲ್ಲ, ಕಾಲೇಜುಗಳಿರಲಿಲ್ಲ, ವೃತ್ತಿಪರ ಕೋರ್ಸ್ಗಳಿರಲಿಲ್ಲ. ಇಲ್ಲಿ ನಾವೆಲ್ಲ ಮಕ್ಕಳಿಗೆ ಬೆಳೆಸಬೇಕಾಗ್ತದೆ. ಪ್ರತಿಯೊಬ್ಬರಿಗೂ ನಾವು ಸುಶಿಕ್ಷಿತರನ್ನಾಗಿ ಮಾಡಬೇಕಾಗಿದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ರಿಗೂ ಶಿಕ್ಷಣ ಕೊಡಬೇಕು ಅಂತ ಈಗಾಗಲೇ ಶಿಕ್ಷಣ ನಮ್ಮ ದೇಶ ಶೈಕ್ಷಣಿಕ ಕ್ಷೇತ್ರದಲ್ಲಿ.